ಬಿಗ್ ಬಾಸ್ ಸ್ಪರ್ಧಿ ವರ್ತೂರ್ ಸಂತೋಷ್ಗೆ ವೋಟ್ ಮಾಡುವಂತೆ ಬೈಕ್ ರ್ಯಾಲಿಯನ್ನು ನಡೆಸಲಾಗ್ತಿದೆ. ಬಿಗ್ ಬಾಸ್ ಸೀಸನ್ 10ರ ಗ್ರ್ಯಾಂಡ್ ಫಿನಾಲೆಗೆ ದಿನಗಳ ಗಣನೆ ಶುರುವಾಗಿರೋ ಹಿನ್ನೆಲೆ ರ್ಯಾಲಿಯನ್ನು ಮಾಡಲಾಗ್ತಿದೆ. ವರ್ತೂರಿನ ಪ್ರಮುಖ ಸ್ಥಳಗಳಲ್ಲಿ ಹಳ್ಳಿಕಾರ್ ದನಗಳ ಜೊತೆ ಬೈಕ್ ರ್ಯಾಲಿ ಆರಂಭವಾಗಿದೆ. ವರ್ತೂರು ಗ್ರಾಮಸ್ಥರಾದ ಕುಪ್ಪಿ ಮಂಜು, ವರ್ತೂರ್ ಸಂತೋಷ್ ಸಹೋದರ ರಘು ನೇತೃತ್ವದಲ್ಲಿ ಒಂದು ರ್ಯಾಲಿ ಆಗ್ತಾ ಇದೆ. ವರ್ತೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಮನೆಗಳಿಗೆ ತೆರಳಿ ಸಂತೋಷ್ಗೆ ಮತ ನೀಡುವಂತೆ ವರ್ತೂರ್ ಸಂತೋಷ್ ಪರ ಬೈಕ್ ರ್ಯಾಲಿಗೆ ನೂರಾರು ಜನರು ಭಾಗಿಯಾಗಿ ಹಾಗೂ ತಮ್ಮ ಮಗನಿಗೆ ವೋಟ್ ಮಾಡಿ ಗೆಲ್ಲಿಸುವಂತೆ ವರ್ತೂರ್ ಸಂತೋಷ್ ಅವರ ತಾಯಿ ಕೂಡ ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ.
ಅಪ್ಪ, ಕರ್ನಾಟಕ ಜನಕ್ಕೆ ನನ್ನ ನಮಸ್ಕಾರಗಳು. ಇಡೀ ಕರ್ನಾಟಕ ನನ್ನ ಮಗನಿಗೆ ಬೆಂಬಲ ಆಗಿ ನಿಂತೈತೆ. ಹಳ್ಳಿಕಾರ್ ಹೊಸದಾಗಿ ನನ್ನ ಮಗ ಹೋಗಿದ್ದಾನೆ ಬಿಗ್ ಬಾಸ್ಗೆ, ಗೆದ್ದು ಬರ್ತಾನೆ. ನೀವೆಲ್ಲ ಗೆಲ್ಸ್ಕೊಂಡು ಬರಬೇಕು. ಫಿನಾಲಾಗಿ ಹೋಗಿದ್ದಾನೆ ನನ್ನ ಮಗ. ನಿಮ್ಮ ಸಹಾಯ, ನಿಮ್ಮ ಸಪೋರ್ಟ್ನಿಂದ ನನ್ನ ಮಗ ಫಿನಾಲಾಗಿ ಹೋಗಿದ್ದಾನೆ. ನನ್ನ ಮಗ ಗೆದ್ದು ಬರ್ಬೇಕಪ್ಪ, ಇದೇ ನಿಮಗೆ ಕೇಳ್ಕೊಳ್ಳೋದು ನಾನಿದೆ. ಇಡೀ ಕರ್ನಾಟಕ, ಇಡೀ ಪ್ರಪಂಚಕ್ಕೆ ಅವನು ಗುರುತಿಸಿದ್ದಾನೆ. ಎಲ್ಲ ನಿಮ್ಮ ಆಶೀರ್ವಾದಪ್ಪ. ನನ್ನ ನಮಸ್ಕಾರಗಳಪ್ಪ.
ಇವತ್ತು ಗ್ರಾಮಸ್ಥರೆಲ್ಲ ಇಷ್ಟೊಂದು ರ್ಯಾಲಿ ಎಲ್ಲ ಮಾಡ್ತಾ ಇದ್ದಾರೆ ಮಗ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಕುಪ್ಪಿ ಮಂಜಣ್ಣವ್ರನ್ನ
ತುಂಬಾ ಖುಷಿ ಐತಪ್ಪ, ತುಂಬಾನೇ ಖುಷಿ ಐತೆ. ಇಷ್ಟೊಂದು ಜನನ್ನ ಸಂಪಾದನೆ ಮಾಡಿದ್ದಾನೆ ಅಂದ್ರೆ ನನಗೊಂದು ಹೆಮ್ಮೆ. ನನ್ನ ಮಗ ಆಗಿ ನನಗೆ ಹೆಮ್ಮೆ. ಅವನ್ನ ಗುರುತಿಸಿದಾರಲ್ವ ಇಷ್ಟು ಜನ, ನನ್ಗೆ ತುಂಬಾ ಖುಷಿ ಐತಪ್ಪ ನನಗೆ.
ಇವತ್ತು ಕುಪ್ಪಿ ಮಂಜಣ್ಣ ನೇತೃತ್ವದ ಗ್ರಾಮದಲ್ಲೆಲ್ಲ ರ್ಯಾಲಿ.
ಹೌದು, ಕುಪ್ಪಿ ಮಂಜಣ್ಣವರು ಇನ್ನ ಹೆಸರುಗಳು ಹೇಳಕ್ಕಾಗಲ್ಲ. ಇಡೀ ವರ್ತೂರ್ ಕ್ಷೇತ್ರದಲ್ಲಿ ಎಲ್ಲ ಇಡೀ ಕರ್ನಾಟಕದ ಜನದ ಪರವಾಗಿ ನನ್ನ ವಂದನೆಗಳಪ್ಪ.
ಇವತ್ತು
ನನ್ನ
ವರ್ತೂರು ಸಂತೋಷ್ ಪರವಾಗಿ ನಾನೊಬ್ಬ ಸಹೋದರನಾಗಿ ಇಲ್ಲಿಗೆ ಬಂದಿಲ್ಲ, ಒಬ್ಬ ಅಭಿಮಾನಿಯಾಗಿ. ವರ್ತೂರು ಸಂತೋಷ್ ಒಬ್ಬ ಹಳ್ಳಿಕಾರ್ ಸಂತತಿನ ಉಳಿಸೋದಕ್ಕೆ ಏನೆಲ್ಲ ರಾತ್ರಿಗಳೆಲ್ಲ ಕಷ್ಟಪಟ್ಟಿದ್ದಾನೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಅವನ ಕಷ್ಟವನ್ನು ನೋಡಿ ಅವನ ಹಸುಗಳನ್ನ ಉಳಿಸ್ಬೇಕು, ರಾಸುಗಳನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕದ ಜನತೆಗೆ ಏನು ಜಾಗೃತಿ ಮೂಡಿಸಿದ್ದಾನೆ. ಅದರ ಪರವಾಗಿ ಅವನ ಬಿದ್ದಿರ್ತಕ್ಕಂಥ ಕಷ್ಟಗಳನ್ನು ಒಂದೊಂದು ಕಷ್ಟನೂ ಒಂದೊಂದು ಮೆಟ್ಲು ಅಂತ ತಿಳ್ಕೊಂಡು ಇವತ್ತು ಶಿಖರವನ್ನು ಹತ್ತಿದ್ದಾನೆ. ದಯವಿಟ್ಟು ಕರ್ನಾಟಕದ ಜನತೆ ಈ ಶಿಖರವನ್ನು ಹತ್ತಿ ಅವನು ನೆಟ್ಟಿರ್ತಕ್ಕಂಥ ಒಂದು ಬಾವುಟನ ತಗೊಂಡು ಮನೆಗೆ ಬರಬೇಕು ಅನ್ನೋದನ್ನ ನಾನು ಎಲ್ಲರ ಕರ್ನಾಟಕದ ಜನತೆ ಪರವಾಗಿ ಎಲ್ಲ ಕರ್ನಾಟಕದ ಜನ ಅವನಿಗೆ ಆಶೀರ್ವಾದ ಮಾಡಬೇಕು. ಇಷ್ಟು ದಿನ ಮಾಡಿದ್ದೀರಾ, ಮತ್ತೆ ಇನ್ನು ಮುಂದೆ ಇನ್ನು 3 ದಿನ ಶನಿವಾರದವರೆಗೂ ದಯವಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ. ಕರ್ನಾಟಕದ ಜನತೆಯಲ್ಲಿ ನಾನು ಮತ್ತೆ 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 ಸಾಕಷ್ಟು ಎಷ್ಟು ಮನವಿ ಬೇಕಾದ್ರೂ ನಾವು ಮಾಡ್ತಾ ಇರ್ತೀವಿ. ನಮ್ಮ ಸೇನೆ ಏನಿದೆ, ವರ್ತೂರು ಸಂತೋಷ್ ಸೇನೆ ಇದೆ, ನಾವೆಲ್ಲರೂ ಸೇರಿ ಎಲ್ಲ ಪ್ರತಿಯೊಬ್ಬರಲ್ಲೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇವತ್ತು ತುಂಬ ಊರುಗಳಲ್ಲಿ ನಾವು ಜಾಗೃತಿ ದ್ವಿಚಕ್ರ ವಾಹನಗಳ ಮೂಲಕ ಎಲ್ಲ ರಸ್ತೆಗಳಲ್ಲಿ ತೆರಳಿ ನಾವು ವರ್ತೂರು ಸಂತೋಷ್ಗೆ ವೋಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ನಾವು ಜಾಗೃತಿ ಮೂಡಿಸಿದ್ದೀವಿ. ಇಲ್ಲಿವರೆಗೂ ಸೀಸನ್ 10ರಲ್ಲಿ ವರ್ತೂರು ಸಂತೋಷ್ ಅವರೇ ಗೆಲ್ಲಬೇಕು, ಒಬ್ಬ ರೈತನ ಮಗ ಗೆಲ್ಲಬೇಕು. ಆಂಧ್ರದಲ್ಲಿ ಹೆಂಗೆ ನಮ್ಮ ಬಿಗ್ ಬಾಸಲ್ಲಿ ನಮ್ಮ ನಾಗಾರ್ಜುನ ಅವರು ಒಬ್ಬ ರೈತರ ಮಗನ ಗೆಲ್ಲಿಸಿ ಹೊರಗಡೆ ಕಳಿಸಿದಾರೋ, ಯಾವ ರೀತಿ ಅವ್ರಿಗೆ ಜನ ಆಶೀರ್ವಾದ ಮಾಡಿದ್ರು, ಅದೇ ರೀತಿ ಕರ್ನಾಟಕದಲ್ಲೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲರಲ್ಲೂ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಸೀಸನ್ 10 ರೈತನ ಮಗ ಗೆಲ್ಲಬೇಕು. ರೈತನ ಮಗ ಅನ್ನೋದು ಏನು ಅನ್ನೋದನ್ನ ಇಡೀ ಕರ್ನಾಟಕದ ಜನತೆ ನೋಡಿದ್ದಾರೆ, ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಾವಿದ್ದೀವಿ. ಗೆಲ್ಲಿಸ್ತೀವಿ, ಗೆಲ್ಲಿಸ್ಕೊಂಡು ಹೊರಗಡೆ ಬರ್ತೀವಿ. ದಯವಿಟ್ಟು ವರ್ತೂರು ಸಂತೋಷ್ಗೆ ಎಲ್ಲರೂ ಆಶೀರ್ವಾದ ಮಾಡಿ, ಎಲ್ಲರೂ ವೋಟ್ ಮಾಡಿ.
ಜನತೆಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಸ್ವಲ್ಪ
ಮೊದಲನೇದಾಗಿ ಬಿಗ್ ಬಾಸ್ ಬಿಗ್ ಬಾಸ್ ತಂಡದವರಿಗೂ ಸುದೀಪ್ ಅವ್ರಿಗೂ ಧನ್ಯವಾದಗಳು. ಯಾಕಂದರೆ ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷನ ಗುರುತಿಸಿ ಈ ಸೀಸನ್ 10ರಲ್ಲಿ ಆತನ ಒಂದು ಸೆಲೆಬ್ರಿಟಿಯಾಗಿ ನೋಡ್ಸೋದಕ್ಕೆ ಕಾರಣ ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚದಲ್ಲಿ ಏನು ಮೂಲೆ ಮೂಲೆಗಳಲ್ಲಿ ನಮ್ಮ ಕರ್ನಾಟಕದ ಜನತೆ ಎಲ್ಲ ಪ್ರಪಂಚದಲ್ಲಿದ್ದಾರೋ ಅವರೆಲ್ಲ ಬಿಗ್ ಬಾಸ್ ನೋಡ್ತಕ್ಕಂಥವ್ರು ನಮ್ಮ ವರ್ತೂರು ಸಂತೋಷ್ ಹಳ್ಳಿಕಾರ್ ಸಂತೋಷ್ ಆಗಿ ಗುರುತಿಸ್ಕೊಂಡಿರೋದಕ್ಕೆ ಕಾರಣ ಬಿಗ್ ಬಾಸ್ ಮತ್ತು ಸುದೀಪ್ ಅವರು. ಈಗಾಗಲೇ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಆಶೀರ್ವಾದ ಮಾಡಿ ಈ ಫಿನಾಲೆವರೆಗೂ ತಾವೆಲ್ಲ ತಲುಪಿಸಿದ್ದೀರಾ. ಒಬ್ಬ ಹಳ್ಳಿಕಾರ ಒಡೆಯ, ಒಬ್ಬ ಹಳ್ಳಿಯ ಮಗ, ಒಬ್ಬ ರೈತನ ಮಗ, ಆತನ ಇದುವರೆಗೂ ಫಿನಾಲೆವರೆಗೂ ತಾವೆಲ್ಲ ತಮ್ಮೆಲ್ಲರ ಆಶೀರ್ವಾದ, ಅವರ ತಾಯಿಯ ಆಶೀರ್ವಾದ, ಅವರ ಅಜ್ಜಿಯ ಆಶೀರ್ವಾದ, ಸಮಸ್ತ ನಾಡಿನ ಜನರ ಆಶೀರ್ವಾದ, ರೈತರ ಆಶೀರ್ವಾದದಿಂದ ತಾವು ಫಿನಾಲೆವರೆಗೂ ತಲುಪಿಸಿದ್ದಾರೆ ವರ್ತೂರು ಸಂತೋಷ್ ಅವ್ರನ್ನ. ಇನ್ನು ಕೆಲವೇ ಹಂತಗಳಲ್ಲಿದ್ದಾರೆ. ತಾವೆಲ್ಲ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಒಬ್ಬ ರೈತನ ಮಗನನ್ನು ಗೆಲ್ಲಿಸಿ ಈ ಸೀಸನ್ 10ರ ಕಪ್ಪನ್ನು ಒಬ್ಬ ರೈತನ ಮಗನಿಗೆ ತಾವೆಲ್ಲ ತೊಡಗಿಸ್ಬೇಕು. ಈ ಬಿಗ್ ಬಾಸ್ ಒಂದು ಇತಿಹಾಸ ಸೃಷ್ಟಿಯಾಗಬೇಕು. ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಒಬ್ಬ ರೈತನ ಮಗನಿಗೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ಅದೇ ರೀತಿ ನಮ್ಮ ಕರ್ನಾಟಕದ ಬಿಗ್ ಬಾಸ್ ಸೀಸನ್ 10ರಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿ ಒಬ್ಬ ರೈತನ ಮಗನನ್ನು ಗೆಲ್ಲಿಸಿ ಒಬ್ಬ ಸೆಲೆಬ್ರಿಟಿಯಾಗಿ ಅವ್ರನ್ನ ನೀವೆಲ್ಲ ನೋಡಬೇಕು. ಅವರ ತಾಯಿ ಮುಖದಲ್ಲಿ, ಅವರ ಅಜ್ಜಿಯ ಮುಖದಲ್ಲಿ, ಅವ್ರ ಕುಟುಂಬದ ಮುಖದಲ್ಲಿ ಅವರು ಪಡ್ತಕ್ಕಂಥ ಸಂತೋಷ, ಈ ಸಂತೋಷಕ್ಕೆ, ಅವ್ರ ಸಂತೋಷಕ್ಕೆ ಕಾರಣ ಎಲ್ಲ ಕರ್ನಾಟಕದ ಜನತೆ ಹಾಗೂ ಬಿಗ್ ಬಾಸ್ ಅವರು ಮತ್ತು ಸುದೀಪ್ ಅವರಿಗೆ ಮತ್ತು ಎಲ್ಲ ಕರ್ನಾಟಕ ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತಾ, ತಾವೆಲ್ಲ ದಯವಿಟ್ಟು ಒಬ್ಬೊಬ್ಬರು 99 ಮತಗಳನ್ನು ನೀಡಿ ಈ ಸೀಸನ್ 10ರ ಫಿನಾಲೆಯಲ್ಲಿ ನಮ್ಮ ವರ್ತೂರ್ ಸಂತೋಷ್, ಹಳ್ಳಿಕಾರ್ ಸಂತೋಷ್ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಕರ್ನಾಟಕ ಮಾತೆ, ಜೈ ಹಳ್ಳಿಕಾರ್, ಜೈ ಸಂತೋಷ್. ಈ ದಿನ ನಾವು ಅವರಿಗೆ ಮತ ಕೇಳುವುದರ ಮುಖಾಂತರ ಒಬ್ಬ ಎಲ್ಲ ವರ್ತೂರು ಗ್ರಾಮದಲ್ಲಿ ಮತ್ತು ಸೋರಣಸಿ ಏನು ನಮ್ಮ ವರ್ತೂರು ವಾರ್ಡಲ್ಲಿ ಅನೇಕರಿಗೆ ನಾವು ಅರಿವು ಮೂಡಿಸುವ ಒಂದು ವಿಚಾರವಾಗಿ ನಮ್ಮೆಲ್ಲ ವರ್ತೂರು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸುಮಾರು 500 ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ರ್ಯಾಲಿಯನ್ನು ತೆರಳಿ ಜನರಿಗೆ ನಮ್ಮ ಬಿಗ್ ಬಾಸ್ ಸೀಸನ್ 10ರಲ್ಲಿ ವರ್ತೂರು ಸಂತೋಷಿಗೆ ತಾವೆಲ್ಲ ಮತ ನೀಡಿ ಅಂತೇಳಿ ನಾವು ಜನರಲ್ಲಿ ವಿನಂತಿ ಮಾಡಿಕೊಂಡು ಈ ದಿನ ಬಂದು ಅವರ ಮನೆಯಲ್ಲಿ ಅವರ ತಾಯಿ ಮತ್ತು ಅವರ ಅಜ್ಜಿ, ಅವ್ರ ಕುಟುಂಬದವ್ರನ್ನ ಸಂಪರ್ಕ ಮಾಡಿ ಅವರು ಪ್ರೀತಿಸಿರ್ತಕ್ಕಂಥ ರಾಮ ಲಕ್ಷ್ಮಣರ ಎತ್ತುಗಳಿಗೆ ಪೂಜೆ ಸಲ್ಲಿಸುವ ಮುಖಾಂತರ ವರ್ತೂರು ಸಂತೋಷ್ ಅವರು ಗೆದ್ದು ಬರಲಿ ಅಂತೇಳಿ ತಾವೆಲ್ಲರನ್ನು ಆಶೀರ್ವಾದ ಮಾಡಬೇಕಂತೇಳಿ ನಾವೆಲ್ಲರ ಎಲ್ಲ ದೇವಾನ್ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಎಲ್ಲದಕ್ಕೂ ಕಾರಣ ದೇವಾನ್ ದೇವತೆಗಳ ಆಶೀರ್ವಾದ ಮೇಲೆ ಇದ್ದರೆ ಇಲ್ಲಿ ಜನಗಳ ಆಶೀರ್ವಾದ ಇರಬೇಕು. ನಿಮ್ಮೆಲ್ಲರ ಆಶೀರ್ವಾದ ವರ್ತೂರ್ ಸಂತೋಷ್, ಹಳ್ಳಿಕಾರ್ ಸಂತೋಷ್ ಅವ್ರನ್ನ ಗೆಲ್ಸೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕಂತೇಳಿ ನಾವು ನಮ್ಮೆಲ್ಲ ಗ್ರಾಮಸ್ಥರು, ಎಲ್ಲ ಕರ್ನಾಟಕ ಜನತೆ ಪರವಾಗಿ, ಅವರ ಕುಟುಂಬದವರ ಪರವಾಗಿ ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ದಯವಿಟ್ಟು ತಾವೆಲ್ಲ ಒಬ್ಬೊಬ್ಬರು 99 ಮತಗಳನ್ನು ನೀಡಿ ವರ್ತೂರ್ ಸಂತೋಷ್ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು. ಸೀಸನ್ 10 ಕಪ್ಪು ಒಬ್ಬ ಹಳ್ಳಿಕಾರ್ ಸಂತೋಷ್, ಒಬ್ಬ ರೈತನ ಮಗನ ಕೈಯಲ್ಲಿ ಹಿಡಿಬೇಕು.
ಸಂತೋಷ್ ಮನೆ
ಅದು ಹಿಡಿಬೇಕಂದ್ರೆ ತಾವೆಲ್ಲ ಕರ್ನಾಟಕ ಜನತೆ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಬಾ ಇಲ್ಲಿ ಸಂತೋಷ ಅವ್ರ ಮನೆ
ಜೈ ಹಳ್ಳಿಕಾರ್ ಸಂತೋಷ್ಗೆ, ಜೈ ವರ್ತೂರ್ ಸಂತೋಷ್ಗೆ.
ಸೀದಾ ಮನೆ ತನ.